ಇಂದು ರಾತ್ರಿ Drone Prathap ಅವರು ದುಬೈಗೆ ಆಡ್ತಾ ಇದ್ದಾರೆ. ಎಸ್ ಹೌದು, ದುಬೈಗೆ ಹೊರಟಿದ್ದಾರೆ Drone Prathap. ದುಬೈನಲ್ಲಿ ಏನಕ್ಕೆ, ಯಾವ ಕೆಲಸಕ್ಕಾಗಿ ಹೋಗ್ತಿದ್ದಾರೆ ಅಂದ್ರೆ ಅಲ್ಲಿ ಮೀಟಪ್ ಇದೆ, ಅಭಿಮಾನಿಗಳೇ ಕರ್ಸ್ಕೋತಾ ಇರೋದು. ಅಂದ್ರೆ ಬಿಗ್ ಬಾಸ್ ನಲ್ಲಿ Prathap ಅವರನ್ನ ಇಷ್ಟಪಟ್ಟಂತಹ ಜನರು ದುಬೈನಲ್ಲೂ ಸಹ ಇದ್ದಾರೆ, ದುಬೈನಲ್ಲೂ ಕೂಡ ವೀಕ್ಷಣೆ ಮಾಡ್ತಿದ್ರು. ಸೊ ಅವರೆಲ್ಲರೂ ಕೂಡ ಒಟ್ಟಿಗೆ ತೀರ್ಮಾನಿಸಿ ಒಂದು ಮೀಟಿಂಗ್ ಅನ್ನ ಮಾಡಿ, ಪ್ಲಾನಿಂಗ್ ಅನ್ನ ಮಾಡಿ ಈಗ Prathap ಅವ್ರನ್ನ ಕಳ್ಸ್ಕೋತಾ ಇದ್ದಾರೆ. ಈಗ ಒಂದು ರಾತ್ರಿ ಒಂದು ಫ್ಲೈಟ್ ಅನ್ನು ಕೂಡ ಹತ್ತಾರೆ. ನಾಳೆ ಮಾರ್ನಿಂಗ್ ದುಬೈನಲ್ಲಿ ಕಾಣಿಸ್ಕೋತಾರೆ Prathap. Prathap ಅವ್ರನ್ನ ತುಂಬಾ ಜನ ಮೆಚ್ಕೊಂಡಿದ್ದಾರೆ, ಇಷ್ಟಪಟ್ಟಿದ್ದಾರೆ. ಅದಕ್ಕೋಸ್ಕರ ಎಷ್ಟೊಂದೆಲ್ಲ ಸಪೋರ್ಟ್ ಸಿಕ್ಕಿರೋದು. ಎರಡನೇ ಸ್ಥಾನಕ್ಕೂ ಕೂಡ ತಂದು ಕೂರಿಸ್ತಾರೆ. Prathapಗೆ ನಿಜಕ್ಕೂ ಕೂಡ ಖುಷಿ ಇದೆ. ನಿಮಗೂ Prathap ಇಷ್ಟ, ನೀವು ಕೂಡ Prathap ಅವರ ಅಭಿಮಾನಿನ ಜೈ Drone Prathap ಅಂತ ಕಮೆಂಟ್ ಮಾಡಿ. Prathap ಅವರನ್ನ ನಾಳೆ ಸ್ಟ್ರೈಟ್ ಅವೇ ಒಂದು ದುಬೈನಲ್ಲಿ ನೋಡ್ಬೋದು. ದುಬೈನಲ್ಲಿ ಸುತ್ತಾಟ ಮಾಡ್ತಾರೆ, ಜೊತೆಗೆ ಅಭಿಮಾನಿಗಳನ್ನ ಮೀಟ್ ಮಾಡ್ತಾರೆ, ಅವರ ಜೊತೆ ಒಂದು ಸುಂದರ ಅಪರೂಪದ ಕ್ಷಣವನ್ನ ಕಳೀತಾರೆ. ನೋಡಿ ಎಷ್ಟರ ಮಟ್ಟಿಗೆ ಒಂದು ಕ್ರೇಜ್ ಇದೆ ಅಂತ. ದುಬೈನಲ್ಲಿ ಒಂದು ಮೀಟಪ್ ಮಾಡ್ತಾರೆ ಅಂದ್ರೆ ನಿಜಕ್ಕೂ ಕೂಡ ಸೂಪರ್ ಅಲ್ವಾ. Prathap ಅವರನ್ನ ಇದೇ ರೀತಿ ಜನರು ಸಪೋರ್ಟ್ ಮಾಡ್ತಾ ಇದ್ರೆ Prathap ಎಲ್ಲೋ ಹೋಗ್ಬಿಡ್ತಾರೆ. Prathap ಒಳ್ಳೆ ರೀತಿಯಲ್ಲಿ ಇದ್ರೆ ಸಾಕಾಗಿದೆ, ಒಳ್ಳೆ ಕೆಲಸವನ್ನ ಮಾಡಿದ್ರೆ ಸಾಕಾಗಿದೆ. ಡ್ರೋನ್ ವಿಚಾರದಲ್ಲಿ ಏನಾದರೂ ಒಂದು ಗುಡ್ ನ್ಯೂಸ್ ಕೊಡ್ತಾರೆ ಅಂತ ಅಭಿಮಾನಿಗಳು ಒಂದು ಕಡೆ ಕಾಯ್ತಿದ್ದಾರೆ, ಇನ್ನೊಂದು ಕಡೆ Prathap ಅವರ ಒಂದು ಹೆಲ್ಪಿಂಗ್ ನೇಚರ್ ಅನ್ನ ನೋಡಿ ಕೂಡ ಖುಷಿ ಪಡ್ತಿದ್ದಾರೆ. ಈ ರೀತಿಯ ಒಂದು ಗುಡ್ ನ್ಯೂಸ್ ಮುಂದೆನೂ ಕೂಡ ಕೊಡ್ತಾ ಇರಲಿ ಅಂತ ಅಭಿಮಾನಿಗಳು ಕೂಡ ವಿಶ್ವಾಸನ ತಿಳಿಸಿದ್ದಾರೆ.